ನಾನು ಡಾಕ್ಟರ್ KG Venkatesh, ಶಿವಮೊಗ್ಗದ ಮತ್ತು ಯಕ್ಷಗಾನ ನಟ. ಇವತ್ತಿನ ಮೂಲ ಕಾರ್ಯಕ್ರಮ ಯಕ್ಷಾಭಿಮಾನ ಬಳಗ ಶಿವಮೊಗ್ಗ ಮತ್ತು ಬಂಟರಯಾನೆ ನಾಡವರ ಸಂಘ ಶಿವಮೊಗ್ಗ ವತಿಯಿಂದ ಒಂದು ಯಕ್ಷಗಾನವನ್ನು ಸಂಘದ ಅಧ್ಯಕ್ಷರಾದಂಥ ಸತೀಶ್ ಶೆಟ್ಟರವರು ಆಗಮಿಸ್ತಾರೆ. ಅವರು ಅದರ ಬಗ್ಗೆ ನಿಮಗೆ ಮಾಹಿತಿ ನೀಡ್ತಾರೆ. ಹಾಗಾಗಿ ಮತ್ತೆ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಬಂಟರಯಾನೆ ನಾಡವರ ಸಂಘದ ಅದನ್ನು ನಡ್ಸ್ಕೊಂಡು ಹೋಗ್ತಿರುವವರು ಅದರ ಅಧ್ಯಕ್ಷರಾಗಿ ಕೆಲಸವನ್ನು ಮಾಡ್ತಾಯಿದ್ದಾರೆ. ಭಾಳ ಹಿಂದೆ ಆಪ ರಾಮ್ ಭಟ್ರು ಒಂದು 35 ವರ್ಷ ಹಿಂದೆ ಅದನ್ನು ಸ್ಥಾಪನೆ ಮಾಡಿದರು. ಆಪ ರಾಮ್ ಭಟ್ರ ನಂತರ ಇವರು ಅಧ್ಯಕ್ಷರಾಗಿ ಅದನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಆನಂದ್ ಶೆಟ್ಟರವರು. ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಸತೀಶ್ ಶೆಟ್ಟರವರು ನಿಮಗೆ ಮಾಹಿತಿಯನ್ನು ನೀಡ್ತಾರೆ.
ಇವತ್ತಿನ ಸುದ್ದಿಗೋಷ್ಠಿಗೆ ತಮ್ಮೆಲ್ಲರನ್ನ ನಾನು ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ಬಂಟರ ಯಾನೆ ನಾಡವರ ಸಂಘ ಶಿವಮೊಗ್ಗ ಮತ್ತು ಯಕ್ಷಾಭಿಮಾನಿ ಬಳಗ ಶಿವಮೊಗ್ಗ ಇವರ ಸಂಯುಕ್ತ ಆಶ್ರಯದಲ್ಲಿ ನಾಡಿದ್ದು ತಾರೀಕು 24ರ ಸಾಯಂಕಾಲ ಶಿವಮೊಗ್ಗ ಬಂಟರ ಭವನ, ಗೋಪಾಲಗೌಡ ಬಡಾವಣೆ ಇಲ್ಲಿ ಒಂದು ಸಾಮಾಜಿಕ ಯಕ್ಷಗಾನ ಪ್ರದರ್ಶನವನ್ನು ಇಟ್ಕೊಂಡಿದ್ದೇವೆ. ಯಕ್ಷಗಾನ ಪ್ರಸಂಗ ಶುಭ ಲಕ್ಷಣ. ಸಾಮಾಜಿಕವಾಗಿ ಸಾಲಿಗ್ರಾಮ ಮೇಳದವರನ್ನು ಶಿವಮೊಗ್ಗ ನಗರಕ್ಕೆ ಕರ್ಕೊಂಡು ಬರೋದು ತುಂಬ ಕಷ್ಟ. 5-10 ವರ್ಷಗಳ ಕಾಲ ಅವರು ಬುಕ್ಕಿಂಗಿಗೆ ಕಾಯಬೇಕಾಗುತ್ತೆ. ಅಷ್ಟೊಂದು ಶೆಡ್ಯೂಲ್ ಅವರಿಗೆ ಇರುತ್ತೆ. ಒಂದು ಸುಂದರವಾದಂತಹ ಯಕ್ಷಗಾನವನ್ನು ಶಿವಮೊಗ್ಗ ನಗರದಲ್ಲಿ ಅವರು ಆಡಲಿಕ್ಕಿದ್ದಾರೆ 24ನೇ ತಾರೀಕು. ಹಾಗಾಗಿ ಇದಕ್ಕೆ ವ್ಯಾಪಕವಾದಂಥ ಪ್ರಚಾರವನ್ನು ತಾವು ಕೊಡಬೇಕು ಅಂತೇಳಿ ಕೇಳ್ಕೊಳ್ತೇನೆ. ಕಳೆದ ಸುಮಾರು ವರ್ಷಗಳಿಂದ ಶಿವಮೊಗ್ಗ ನಗರದಲ್ಲಿ ಯಕ್ಷಗಾನ ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ನಮ್ಮ ಬಂಟರ ಭವನ ಪ್ರಾರಂಭವಾಗಿ ಇವತ್ತಿಗೆ 1 ವರ್ಷಗಳು 2 ತಿಂಗಳಾಯಿತು. ಈ ಬಂಟರ ಭವನವನ್ನು ಮದುವೆ ಮತ್ತು ಇತರೆ ಕಾರ್ಯಕ್ರಮಗಳ ಹೊರತಾಗಿ ಒಂದು ಸಾಂಸ್ಕೃತಿಕ ಕೇಂದ್ರವಾಗಿ ಪರಿವರ್ತನೆ ಮಾಡಬೇಕು ಅಂಥೇಳಿ ನಾವು ಖಂಡಿತವಾಗ್ಲೂ ಮಾಡ್ತೇವೆ ಅಂಥೇಳಿ ಆವತ್ತೇ ನಾನು ಹೇಳಿದ್ದೆ. ಅದರ ಒಂದು ಅಂಗವಾಗಿ ಯಕ್ಷಗಾನ ಕಾರ್ಯಕ್ರಮ ಈ ಹಿಂದೆ ಕಳೆದ ವರ್ಷ ಪ್ರಾರಂಭದಲ್ಲಿ ದೇವಿ ಮಹಾತ್ಮೆ ಅಂತಕ್ಕಂಥ ಯಕ್ಷಗಾನ ಕಾರ್ಯಕ್ರಮ ಸತೀಶ್ ಪಟ್ಲ ಅವರ ಸಾರಥ್ಯದಲ್ಲಿ ಪಾವಂಜೆ ಮೇಳದವರಿಂದ, ಇದು ಸಾಲಿಗ್ರಾಮ ಮೇಳದವರಿಂದ ಶುಭಲಕ್ಷಣ ಅಂತಕ್ಕಂಥ ಯಕ್ಷಗಾನವನ್ನು ಶಿವಮೊಗ್ಗದ ಎಲ್ಲ ಯಕ್ಷ ಕಲಾವಿದರನ್ನು ಒಳಗೊಂಡಂತಹ ಒಂದು ತಂಡವನ್ನು ರಚನೆ ಮಾಡಿ ಅದಕ್ಕೆ ಪೂರಕವಾದಂಥ ವ್ಯವಸ್ಥೆಯನ್ನು ಬಂಟರ ಸಂಘ ಮಾಡಿಕೊಟ್ಟಿದೆ. ಇದಕ್ಕೆ ಬೇಕಾದಂಥ ಎಲ್ಲ ಆರ್ಥಿಕತೆಯನ್ನು ನಾವುಗಳೇ ಹಾಕ್ಕೊಂಡು ಈ ಮೇಳವನ್ನು ಪ್ರೇಕ್ಷಕರಿಗೆ ಉಚಿತವಾಗಿ ಈ ಪ್ರಸಂಗವನ್ನು ನೀಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ. ಶಿವಮೊಗ್ಗದಲ್ಲಿ ಭಾಳಷ್ಟು ಜನ ಯಕ್ಷಗಾನ ಕಲಾವಿದರಿದ್ದಾರೆ. ಹಾಗಾಗಿ ಕರಾವಳಿ ತೀರದ ಈ ಎಲ್ಲ ಕಲೆಗಳನ್ನು ಶಿವಮೊಗ್ಗ ನಗರಕ್ಕೆ ತರ್ತಕ್ಕಂತಹ ಪ್ರಯತ್ನದ ಒಂದು ಭಾಗ ಇದು. ಕಳೆದ ಸಾರಿ ದೇವಿ ಮಹಾತ್ಮೆ, ಈಗ ಯಕ್ಷಗಾನ ಪ್ರಸಂಗ ಶುಭಲಕ್ಷಣ, ಒಂದು ಸಾಮಾಜಿಕ ಹಾಸ್ಯ ಇರ್ತಕ್ಕಂಥ ಒಂದು ಪ್ರಸಂಗ, ಒಂದು ಪ್ರೇಮ ಕಥೆ. ಅದು ಹೇಗೆ ರಾಮಲಕ್ಷ್ಮಣರ ಜೊತೆಯಲ್ಲಿ ರಾಮ ಸೀತೆಯರ ಪ್ರೇಮ ಪ್ರಸಂಗದ ಕಥೆಯನ್ನು ನೋಡಿದ್ದೇವೆ. ಅದನ್ನೇ ಹಾಗೆ ಅದೇ ದಾಟಿಯಲ್ಲಿ ತಂದುಕೊಂಡು ಹಾಸ್ಯಮಯವಾಗಿ ಸಾಮಾಜಿಕವಾಗಿ ಇದನ್ನು ಪ್ರಸಂಗ ಮಾಡ್ತಾ ಇದ್ದಾರೆ. ಇದೊಂದು ಕಾಲಮಿತಿಯ ಪ್ರದರ್ಶನ. ಸುಮಾರು 6:30ರಿಂದ 7 ಗಂಟೆಗೆ, ಸರಿಯಾಗಿ 7 ಗಂಟೆಗೆ ಶುರುವಾಗ್ತದೆ. ರಾತ್ರಿ 12:30ಕ್ಕೆ ಅದನ್ನು ಮುಗಿಸುವಂತಹ ಒಂದು ಪ್ರಯತ್ನ. ಕಾಲಮಿತಿ. ತಾವೆಲ್ಲರೂ ಕೂಡ ಇದಕ್ಕೆ ಬರಬೇಕು ಅಂತೇಳಿ ಮೊದಲನೇದಾಗಿ ತಮಗೆ ಆಹ್ವಾನವನ್ನು ಕೊಡ್ತಾ ಇದ್ದೇನೆ. ಹಾಗೆಯೇ ಪತ್ರಿಕೆಯಲ್ಲಿ ವ್ಯಾಪಕವಾದಂಥ ಪ್ರಚಾರವನ್ನು ಕೊಡಿ. ಶಿವಮೊಗ್ಗದ ಎಲ್ಲ ಯಕ್ಷಕಲಾಭಿಮಾನಿಗಳು ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಉಚಿತವಾಗಿ ನೋಡಿಕೊಂಡು ಹೋಗಬೇಕು. ಹಾಗೆಯೇ ಮಧ್ಯದಲ್ಲಿ ಅವರಿಗೊಂದು ಲಘು ಭೋಜನದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ. ಏಕೆಂದರೆ ಈ ಯಕ್ಷಗಾನದಲ್ಲಿ ಒಂದ್ಸರಿ ಬಂದ್ರ ಮೇಲೆ ಆ ಚೇರ್ಗಳು ಸಿಗೋದೇ ಕಷ್ಟ ಆಗಿಬಿಡುತ್ತೆ. ಅಲ್ಲಿಂದ ಎದ್ಬಿಟ್ರೆ ಯಾರೋ ಬಂದು ಕೂತು ಬಿಡ್ತಾರೆ ಅಷ್ಟೇ. ಇದರಲ್ಲಿ ಒಂದು ಪಾತ್ರ ಬರ್ತದೆ, ದುಷ್ಟಬುದ್ಧಿ ಅಂತ ಹೇಳಿ.
ಅಲ್ಲಿ ಪಾತ್ರ ಬರುತ್ತೆ.
ಅಲ್ಲಿ ಪಾತ್ರ ಬರುತ್ತೆ. ಆದರೆ ಆ ದುಷ್ಟಬುದ್ಧಿಯ ಪಾತ್ರಧಾರಿಯೇ ಇಲ್ಲಿ ಪ್ರಮುಖ ಪಾತ್ರದಲ್ಲಿ ಇರ್ತಾರೆ.
ಈ ಮಹಾತ್ಮೆ ಅಂತ ಪ್ರಸಂಗ.
ಮುಂಬೈ, ಬೆಂಗಳೂರು ಮಹಾನಗರಗಳಲ್ಲಿ ಈ ಮದುವೆ ಮನೆಗಳಲ್ಲಿ ವೆಲ್ಕಮಿಂಗ್ ಇಲ್ಲ ಸರ್ ಯಕ್ಷಗಾನ.